ಪೊಲೀಸರು ಅಂತ ಯಾಮಾರಿದ್ರೆ ಅಕೌಂಟ್ ಲೂಟಿ. ಪೋಷಕರೇ ಹುಷಾರ್, ನೀವೇ ಈ ಸೈಬರ್ ಕಳ್ಳರ ಟಾರ್ಗೆಟ್. ಸೈಬರ್ ಕ್ರೈಮ್ ಪೊಲೀಸರ ಹೆಸರಲ್ಲಿ ಸೈಬರ್ ಕಳ್ಳರ ಹಾವಳಿ ಶುರುವಾಗಿದೆ. ನಮ್ಮದಲ್ಲದ ಕಂಟ್ರಿ ಕೋಡ್ ಮೊಬೈಲ್ ಸಂಖ್ಯೆಯಿಂದ ಬರ್ತಾ ಇದೆ ಫೇಕ್ ಕಾಲ್. +92 ನಂಬರ್ ಬಳಸಿ ಶುರುವಾಗಿದೆ ಸೈಬರ್ ಕಳ್ಳರ ಕೈಚಳಕ. ಪೋಷಕರನ್ನ ಟಾರ್ಗೆಟ್ ಮಾಡ್ತಾ ಇದೆ ಈ ನಟೋರಿಯಸ್ ಗ್ಯಾಂಗ್. ಮಕ್ಕಳ ಹೆಸರು ಹೇಳಿ ಬೆದರಿಸ್ತಾ ಇದ್ದಾರೆ ಸೈಬರ್ ಕಳ್ಳರು. ಬೆಂಗಳೂರಿನ ಸೈಯದ್ ಸಮೀನ್ ಎನ್ನುವವರ ಕುಟುಂಬಕ್ಕೆ ಬೆದರಿಕೆ ಕರೆ ಬಂದಿದೆ. ವಾಟ್ಸಾಪ್ ಕಾಲ್ ಪೊಲೀಸ್ ಡಿಪಿ ಪೋಷಕರಲ್ಲಿ ಆತಂಕವನ್ನ ಮೂಡಿಸಿದೆ. ಮಗಳು ಡ್ರಗ್ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದೀವಿ ಅಂತ ಬೆದರಿಕೆ ಹಾಕಲಾಗಿದೆ. ಯಾವ ಸ್ಟೇಷನ್, ಏನು ಎತ್ತು ಅಂತ ಕೇಳಿದ್ರೆ ನೋ ರೆಸ್ಪಾನ್ಸ್, ದುಡ್ಡು ಕೊಟ್ರೆ ಬಿಡ್ತೀವಿ ಅಂತ ಬೆದರಿಕೆ ಹಾಕ್ತಿದ್ದಾರೆ ವಂಚಕರು. ಸದ್ಯ ಸೈಬರ್ ಕ್ರೈಮ್ ಪೊಲೀಸರಿಗೆ ಈ ಮಾಹಿತಿಯನ್ನ ನೀಡಿದೆ ಕುಟುಂಬ.
को छुड़वाना है कि नहीं छुड़वाना?
आप किधर से बात कर रहे हो, बोलो।
सीबीआई क्राइम ब्रांच से विशाल कुमार बात कर रहा हूँ।
कौन से ब्रांच, बैंगलोर या कौन से ब्रांच में हो?
भवानी नगर।
हाँ?
भवानी नगर से बात कर रहा हूँ।
कौन सा एरिया और कौन सा सिटी?
बताया तो है आपको, तेलंगाना से बात कर रहे हैं। क्या करना है, बोलिए।
आप मेरे बात करो, किससे अरेस्ट करके बात करो।
आराम से बात करते हो, ये मतलब नहीं है कि आप क्वेश्चन पे क्वेश्चन करो। वो गाड़ी में बैठ के रो रही है।
किधर से लेके अरेस्ट करे हैं?
कॉलेज से अरेस्ट किया, आपको समझ नहीं आ रहा?
कौन सी कॉलेज?
कॉलेज का नाम क्यों बताएं, क्यों?
नहीं, कौन से कॉलेज से आप अरेस्ट
अभी लेना या नहीं लेना बोलो, एफआईआर कर दे उसके ऊपर।
कौन से कॉलेज से अरेस्ट करें, बोलो, अभी आ रहे हैं हम लोग।
अभी आपने क्या करना है बोलो, एफआईआर कर दूं?
पहले आप बोलो तो कौन से कॉलेज से आए, फिर आके
एफआईआर कर दूं, ये बोलो मुझे।
एफआईआर आप क्यों करेंगे? आपको पहले हम ना प्रूफ चाहिए ना वो।
एफआईआर कर दें, ये बोलो।
ನಮಗೆ ಒಂದು ಫೋನ್ ಕಾಲ್ ಬರುತ್ತೆ, ಸೈಬರ್ ಕ್ರೈಮ್ನಿಂದ ಮಾಡ್ತಾ ಇರ್ತೀವಿ ನಾವು, ನೀವು ಚಿಕ್ಕ ಸಿಸ್ಟರ್ಗೆ ನಾವು ಅರೆಸ್ಟ್ ಮಾಡ್ತಾರೆ ಕಾಲೇಜಿಂದ ಡ್ರಗ್ ಕೇಸ್ನಲ್ಲಿ ಅಂತ ಹೇಳ್ತಾರೆ. ನಾವು ಗಾಬರಿ ಆಗಿದ್ದು, ಎಲ್ಲಿದ್ದಾರೆ ನಮ್ಮ ಸಿಸ್ಟರ್ ಅನ್ನೋ ಹೇಳಿರ್ತಾರೆ. ಅದು ಹೇಳ್ತಾರೆ, ಇಲ್ಲ ಅದು ಅಲ್ತಾರೆ, ಎಫ್ಐಆರ್ ಮಾಡಬೇಕು ಅಂತ ನಮಗೆ ಬೈತಾರೆ. ಅದು ನಮ್ ಗಾಬರಿ ಅದೇ ನಮ್ಮ ಅಪ್ಪದೇ ಇದು ವಿಷಯ ತಿಳಿಸುತ್ತೆ. ಅದನ್ನು ಗಾಬರಿ ಆಗಿ ಪೊಲೀಸ್ನಲ್ಲಿ ಹೋಗಿ ಇದು ಮ್ಯಾಟರ್ ಹೇಳಿಸ್ತು. ಅದ್ ಕೇಳ್ತಾರೆ ಕಿ ಇದು ಫೇಕ್ ಕಾಲ್ ಬರುತ್ತೆ ಎಲ್ಲಾಗೆ, ನಾವು ನಿಮ್ಗೆ ಒನ್ ಅವೇರ್ನೆಸ್ ಕೊಡ್ತಾರೆ, ಇದು ಕಾಲ್ ಬಂದಾಗ ನೀವು ಗಾಬರಿ ಆಗಿಬೇಡಿ, ಪೊಲೀಸ್ ಅಂತೆ ಹೋಗಿ ಇದು ವಿಷಯ ಹೇಳಿ, ಇದು ಫೇಕ್ ಕಾಲ್ ಎಲ್ಲರಿಗೂ ಬರ್ತಾರೆ.